ಇನ್ನೊಬ್ಬರಿಗೆ ನಮಸ್ಕಾರ ಮಾಡ್ಬೇಕಾಗ್ಯಾವ. ಏ ಏನ ಕಳ್ಕೊಂಡು ಹಂಗೆ ಕುಡಿಕಾಡಕತ್ತಿ ಹಿಂಗಾಯ್ತನ.
ಮೈಕ ಸಿಗಲಾಗ್ಯದ್ರ ಕೈಯಾಗ. ಹಾ,
ಇನ್ನೊಬ್ಬರಿಗೆ ನಮಸ್ಕಾರ ಮಾಡಬೇಕಾಗ್ಯದ.
ಯಾರಿಗ್ರಿಪ್ಪ ಅದು?
ಯಾರಿಗೆ ಮಾಡ್ಬೇಕಾಗ್ಯದ?
ಯಾರಿಗೆ ಮಾಡ್ಬೇಕಾಗ್ಯದ?
ತಮ್ಮ ಜಗತ್ತಿನೊಳಗ ಸಿರಕನಹಳ್ಳಿ ಸಕ್ಕುಬಾಯಿ ಹಾಡ್ತಾಳ ಅನ್ನೋದು ಜಗತ್ತಿಗೆ ತೋರಿಸ್ಬೇಕಾದ್ರ ಅದಕ್ಕೊಬ್ರು ಕಾರಣ ಅದಾರ.
ಹಾ, ಕಾರಣ ಅದಾರಲ್ರಿಪ್ಪ.
ಯಾರು?
ಯಾರು?
ಯೂಟ್ಯೂಬ್ ಚಾನಲ್ದವರು, ಅಣ್ಣನ ಬಳಗದವರು.
ಯೂಟ್ಯೂಬ್ ಚಾನಲ್ದವರು. ಹೌದ್ ಹೌದು.
ಯಾವ ಮಾರುತನೇ ಬೆಕ್ಕೇರಿ ಹಾಗೂ ಅಜಯ್ ತಮ್ಮಗೂ ಕೂಡ ನಮ್ಮ ಸಂಘದ ವತಿಯಿಂದ ಭಕ್ತಿಯ ನಮಗನ್ನು ಹೇಳಿ ಒಂದು ಮಾತು ಹೇಳೋದದ.
ಹಾ, ಕೂಡ ಹೇಳಿ. ಏನ್ರಿಪ್ಪ ಅದು ಮಾತ?
ಆ ಏನು ಹೇಳುವುದಂದ್ರ ನಮ್ಮ ಕಾಕ ಸಿಟ್ಟು ಮಾಡ್ಕೊಳಕತ್ತಿದ್ದ.
ಏನ್ರಿ ಅದು?
ಅದಾನ ಎದ್ದು ಹೋದನ, ಅದಾನ ಅದಾನ ಏನ್ ಹೇಳಕತ್ತಿದ್ದ?
ಹೌದ್ ಹೌದು, ಎದ್ದು ಹೋಗ್ಯಾರ. ಅದಾನ್. ಏನ್ ಹೇಳಾಕತ್ತಿದ್ರಿಪ್ಪ?
ಏ ತಂಗಿ, ನಿನಗ ಟೈಮ್ ಎಟ್ಟು ಕೊಟ್ಟಿನಿ ಅಂದವ ಕಾಕ.
ತಂಗಿ, ಟೈಮ್ ಎಂಟು ಗಂಟೆಗೆ ಕೊಟ್ಟಿವಿ, ನೀವ್ ಎಂಟು ಗಂಟೆಗೆ ಬಂದಿರಿ, ಏನ್ ಆತಿರ?
ಹೌದಲ್ಲ? ಅಲ್ಲ ಕಾಕ ಕೇಳೋದು ಬರೋಬರಿ ಅದ.
ಬರಬ್ರಿ ಅದ.
ಕಾಕ ಕೊಟ್ಟಿರ್ತಕ್ಕಂಥ ಟೈಮಕ್ಕ ನಮಗ ಬರಕ್ಕಾಗಿಲ್ಲ.
ಆಗಿಲ್ಲ.
ಯಾಕ ಅನಾನುಕೂಲ ಆಗ್ಯದ.
ಹೌದು
ನಾವೇನ ಬರ್ಬೇಕಂತ ಲೇಟ್ ಮಾಡಿ ಬಂದಿಲ್ಲ, ಹೌದಿಲ್ಲ?
ಹೌದು ಹೌದು. ಹಾ,
ಇವತ್ತು ಅದಕ್ಕೆ ಮೊದಲು ಬಂದು ವಿನಂತಿ ಕೇಳಿನ, ನಾವು ಲೇಟ್ ಮಾಡಿ ಬಂದೀವಪ್ಪ ಅಂದ್ರ ಇವತ್ತ ತಾಸು ನಮ್ ಕಡೆ ಲೇಟ್ ಆದ್ರ ಹೊತ್ತು ಮನೆಗೆ ತಾಸು ಹೆಚ್ಚಾಡಿ ಮಂಗಳಾರತಿ ಮಾಡಿ ಹೋಗ್ತಾನೆ.
ಏನ್ ಕೇಳಿರಿಪ್ಪ? ಬಂದೀವಪ್ಪ ಅಂದ್ರ ಹೌದು ಹೌದು.
ಯಾಕಂದ್ರ ಕಟ್ಟಕ ಬಾವಿ ಊರು ಬೇರೆ ಅಲ್ಲ, ನಮ್ಮೂರು ಬೇರೆ ಅಲ್ಲ.
ಹಾ ಹಾ ಹೌದು ಹೌದು.
ಗ್ರಾಮ ನಮ್ಮದ, ದೇವ್ರ ನಮ್ಮದ, ಜಾತ್ರೆ ಚಂದ ಆಗ್ಬೇಕ.
ಬಾತ್ರಿ ಚಂದ ಆಗ್ಬೇಕ್ರಿಪ್ಪ.
ತಮ್ಮ ಒಂದು ಮಾತು ಹೇಳ್ತಾರ ಜ್ಞಾನಿಗಳ.
ಏನ್ರಿಪ್ಪ ಅದು ಮಾತ? ಏನ್ರಿಪ್ಪ?
ಏನ್ ಹೇಳ್ತಾರಂದ್ರ, ಗರ್ ತೋಡ ಮಸೀದ್ ಮಂದಿರ್ ತೋಡ ಲೇಕಿನ್ ಕಿಸಿ ಕದ್ದಿಲ್ಲ ಮತ್ತೊಡೋ ಖುದಾಕೆ ಮಂದಿರ್ ಹೈ ಅಂದಾರ.
ಏನು? ಹೌದು ಹೌದು. ಕರ್ನಾಟಕ ಹೇ ಕನ್ನಡ ಭೂಮ ಅಂದಾರ್ರಿಪ್ಪ.
ಕಾಕಾಗ ತಿಳಿತನ ಕೈ ಮಾಡಕತ್ತ ತಿಳಿದ ತಮ್ಮ.
ತಿಳಿತು. ಹೌದ್, ಕೈ ಕೈ
ಯಾಕತ್ ಕೇಳು, ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ್ರ, ಒಂದ್ ಮಠ ಮುರಿದ ನಡೀತದ, ಮನೆ ಮುರಿದ ನಡೀತದ, ಮಸೂತಿ ಮುರಿದ ಭಾವನ ಕರ್ಕೊಂಡು ಬಾಂಬೆಕ್ ಹೋದ್ರು ನಡೀತದ, ಹೌದಿಲ್ಲ?
ಯಾಕ್ರಿಪ್ಪ? ಯಾಕ ನಡೀತದ್ರಿಪ್ಪ? ಹೌದು.
ಯಾಕೆ ಹೇಳು, ಮಠ ಮುರಿತಂದ್ರ ಸಾಧುಗಳು ಒಂದ ಕಟ್ಟತಾರ, ಮತ್ತ ಮನಿ ಮುರಿತಂದ್ರ ಗೌಂಡ್ಯಗಳು ಒಂದ ಕಟ್ಟತಾರ.
ಯಾಕ್ರಿಪ್ಪ? ಕಟ್ತಾರ ಕಟ್ತಾರಲ್ರಿಪ್ಪ.
ಮಸೂತಿ ಮುರಿದು ಒಬ್ಬ ಬಾಬನ ಕರ್ಕೊಂಡ ಬಾಂಬೆಕ್ ಹೋದ್ರ ಹಿಂದ ಊರಾಗ
ಹಾ, ಊರಾಗ ಇನ್ನೊಂದು ಮಠ ಕಟ್ಟಿ ಮತ್ತ.
ರಗಡ ಮಂದಿ ಇರ್ತಾರ ಸಾಯಿಬರು, ಹೌದಿಲ್ಲ?
ಹೌದು. ಹಾ ಹಾ.
ಜೇರ್ ಕರ್ತ ಒಂದು ಸಲ ಒಂದೇ ಒಂದು ಸಲ ಮನಸ್ಸು ಮುರಿತಂದ್ರ ಕಟ್ಟತ್ತೇನ ತಮ್ಮ?
ಜಾರ್ಗರ್ತ ಒಂದು ಸರ ಬರುತ್ತಂದ್ರ ಕಟ್ಟಕ್ ಬರಲ್ರಿಪ್ಪ.
ಕಟ್ಟಾಕ ಬರಂಗಿಲ್ಲ.
ಹೌದು ಹೌದು
ಮನಸ್ಸತ್ತಕ್ಕಂಥದ್ದು ಭಗವಂತನ ಮಂದಿರದಂಗ.
ಹೌದಾ.
ಆ ಮನುಷ್ಯಗೆ ನೋವಾಗ್ತಕ್ಕಂಥ ಸೂಕ್ಷ್ಮ ಅವಾಜ್ಯ ಶಬ್ದ ಮಾತಾಡಬಾರ್ದಾಗ್ಯದ, ಹೌದಿಲ್ಲ?
ಹಾ, ಹೌದು ಹೌದು
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಸಭಾ ಹಾಲಿನಂತ ಸಭಾ ಬಹಳ ಚಂದ ಕೂಡ್ಯಾದ.
ಕೊಡಿಯದ
ಇವತ್ತು ಇನ್ನ ಟೈಮ್ ಹೋಗುದದ, ಹೌದಿಲ್ಲ?
ಹೋಗೋದದ್ರಿಪ್ಪ. ಹಾ,
ಮಧ್ಯಾಹ್ನ ಎರಡು ಗಂಟೆಗೆ ಚಾಲುವಾಗಿ ಹತ್ತು ಗಂಟೆಗೆ ಬಂದ್ ಆಗಬೇಕಾಗಿತ್ತು.
ಹೌದು ಹೌದು.
ಆದ್ರ ಟೈಮ್ ಮೀರಿ ಚಾಲೂ ಆಗ್ಯದಂದ್ರ ಮಂಗಳಾರತಿನೂ ಟೈಮ್ ಮೀರಿ ಆಗತ್ತದ.
ಹಾ
ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ.
ಹಾ ಹಾ
ನಿಮ್ಮ ಮನಸ್ಸಿಗೆ ತೃಪ್ತಿ ಆಗುವಂಗ ಇವತ್ತ ಕಾರ್ಯಕ್ರಮ ಕೊಡುನು ಅಂತಕ್ಕಂಥ ಮಾತನ್ನ ಹೇಳಿ ಆ ಇದೊಂದು ನುಡಿ ಹಾಡಿ ಪಾಳಕ್ ವಿರಾಮ ಇಟ್ಟು ಬಿಡೋಣ.
ಹೌದು. ಹೇಳಿ ಹಾಡಿ. ಹೌದಾ.
ಜಗದಾಗ ಮೊಳಳ ಮ್ಯಾಳ ರತ್ನಾಗಿ ಒಳಿತ ಮಾಣಿಕ್ಯ ಧೋಳ, ತನ್ನ ಮಾರ್ಗೇಳಿ ಸೋಮಿತ್ರ ಕೆಳದ ಮಯದ ಮಗಳ ತ್ರಾಣ ಸಹಿತ ಹೊರಗಲ್ಲ ಹೊರ್ಕೊಳ್ಳವ್ರಿಗೆ ಮುರಿದಂಗ ಮುಳ್ಳ. ಸೋಮಿತ್ರಾಣ ಸಹಿತ ಹೊರಗಲ್ಲ
ಅವರಿಗೆ ಮುರದಂಗ ಬೋಯ.
ನನ್ನ ನೀ ನನ್ನ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಹೌದು.
ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ.
ನೀ ನನ್ನ
ನೀ ನನ್ನ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗೊತ್ತಿ
ನಿನ್ನ ಹ್ಯಾಂಗ ನೆನಪರಲು.
ಯಾರಿಗೆ ಯಾರಿಲ್ಲ ತಿಳಿಯೋ ಸರದಾರ, ನೀರ ಮೇಲಿನ ಗುರಳಿ ನಿನ್ನ ಶರೀರ.
ಹೌದವ್ವ.
ಯಾರಿಗೆ ಯಾರಿಲ್ಲ ತಿಳಿಯೋ ಸರದಾರ, ನೀರ ಮೇಲಿನ ಗುರಳಿ ನಿನ್ನ ಶರೀರ.
ಕರೆಯವ್ವ.
ಊರಿಗೆ ಹೋಗುವಾಗ ಯಾರು ಬರತಾರ, ಊರಿಗೆ ಹೋಗುವಾಗ ಯಾರು ಬರತಾರ, ಸಾರಿ ಹೇಳಿದರಿಲ್ಲೋ ನಿನಗ ದರ್ಕಾರ, ಸಾರಿ ಹೇಳಿದರಿಲ್ಲೋ ನಿನಗ ದರ್ಕಾರ.
ಹೌದು.
ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಕೊಟ್ಟಿ ಸಂಸಾರ. ಆ ಆ ಆ ಆ.
ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ. ಎಷ್ಟಿದ್ದ
ಹೌದು.
ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ಎಟ್ಟಿದ್ದರು ದಿನ ಹೋಗುದು ನಿರ್ಧಾರ, ಎಟ್ಟಿದ್ದರು ದಿನ
ಹೋಗುದು ನಿರ್ಧಾರ, ಹೋಗುದು ನಿರ್ಧಾರ, ಹೋಗುದು ನಿರ್ಧಾರ.